ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಈ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನದ ದಿನಭವಿಷ್ಯ ಮತ್ತು ಹಣ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಟ್ಯಾರೋ ರೀಡಿಂಗ್ನ ನಾನು ಹೇಳಿರ್ತೀನಿ. ಯಾವುದೇ ರಾಶಿ ನಕ್ಷತ್ರ ಆಗಿದ್ರೂ ಪರವಾಗಿಲ್ಲ, ಯಾರ್ಯಾರು ಈ ವಿಡಿಯೋನ ನೋಡ್ತಿರ್ತೀರ ಅವರೆಲ್ಲರಿಗೂ ಕೂಡ ಇದು ಅನ್ವಯ ಆಗತ್ತೆ. ಜೊತೆಗೆ ವಿಡಿಯೋ ಕೊನೆಯಲ್ಲಿ ನಾನು ಲಕ್ಷ್ಮೀ ಯಂತ್ರವನ್ನ ನಾನು ಕೊಟ್ಟಿರ್ತೀನಿ. ಆ ಯಂತ್ರವನ್ನ ನೀವು ಬರೆದು ಪ್ರತಿ ಶುಕ್ರವಾರ ಪೂಜೆ ಮಾಡೋದ್ರಿಂದ ನಿಮ್ಮ ಮನಿ ಬ್ಲಾಕೇಜಸ್ ರಿಮೂವ್ ಆಗಿ ನಿಮಗೆ ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಬನ್ನಿ ಹಾಗಿದ್ರೆ ಈ ದಿನದ ಒಂದು ಭವಿಷ್ಯ ಮತ್ತು ಹಣ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಹಣದ ಭವಿಷ್ಯ ಅಂತ ಬಂದಾಗ ಟೆನ್ ಆಫ್ ಪೆಂಟಾಕಲ್ಸ್ ಬಂದಿರತಕ್ಕಂಥದ್ದು. ಇವತ್ತು ಹಣದ ವಿಷಯದಲ್ಲಿ ನಿಮಗೆ ಒಂದು ಶ್ರೇಯಸ್ಸು ಇದೆ, ಶುಭ ಸಂಕೇತ ಅಂತ ಹೇಳ್ಬೋದು. ಕುಟುಂಬದಿಂದ ಧನ ಸಹಾಯವೂ ಬರುತ್ತೆ ಅಥವಾ ಹಳೆಯ ಹೂಡಿಕೆಗಳಿಂದ ನಿಮಗೆ ಲಾಭ ಸಿಗ್ಬೋದು. ಈ ಹಿಂದೆ ಏನಾದರೂ ನೀವು ಹೂಡಿಕೆ ಮಾಡಿದ್ದಲ್ಲಿ, ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಲ್ಲಿ ಅದರಿಂದ ನಿಮಗೆ ದುಡ್ಡು ಬರುವ ಸಾಧ್ಯತೆ ಇರುತ್ತೆ. ನಿಮಗೇನೇ ಹಣದ ಕಷ್ಟ ಇದ್ದರೂ ಕೂಡ ಅದು ನಿರ್ಮೂಲನೆ ಆಗುವ ಸೂಚನೆಯನ್ನ ಈ ಕಾರ್ಡ್ ತೋರಿಸ್ತಾ ಇದೆ. ಯಾವುದೇ ಹೊಸ ಯೋಜನೆ ಆರಂಭ ಮಾಡಲಿಕ್ಕೆ ಇದು ಉತ್ತಮ ಸಮಯ. ಹೂಡಿಕೆ ವಿಷಯದಲ್ಲಿ ಹಿರಿಯರ ಅಥವಾ ಉನ್ನತ ಅಧಿಕಾರಿಗಳ ಸಲಹೆಯನ್ನು ಪಡ್ಕೊಳ್ಳೋದು ಉಪಯೋಗ ಆಗಿರುತ್ತೆ. ದೂರದ ಸಂಬಂಧಿಗಳಿಂದ ನಿಮಗೆ ಹಣದ ಲಾಭ ಸಿಗುತ್ತೆ. ಜಮೀನಿನಲ್ಲಿ ಲಾಭದ ಯೋಗವಿದೆ. ಉದ್ಯೋಗಸ್ಥರು ಒಂದು ರೀತಿ ಬೋನಸ್ ಅಥವಾ ಮೇಲ್ದರ್ಜೆಗೆ ಶಿಫಾರಸು ಆಗಬಹುದು. ವ್ಯಾಪಾರಿಗಳಿಗೆ ಹಳೆಯ ವ್ಯವಹಾರದಿಂದ ಹಣ ಅವ್ರಿಗೆ ಮತ್ತೆ ಸಿಗುತ್ತೆ, ಮತ್ತೆ ಅವ್ರಿಗೆ ಲಾಭ ಆಗ್ತಾ ಹೋಗುತ್ತೆ. ಈ ದಿನದ ಹಣದ ಟಿಪ್ಸ್ ಅಂತ ಬಂದಾಗ ಹೆಚ್ಚು ಖರ್ಚು ಮಾಡೋದು ಬೇಡ, ಮಿತಿಯಾಗಿ ಖರ್ಚನ್ನ ಮಾಡಿ. ಹೂಡಿಕೆಗೆ ಉತ್ತಮ ದಿನ ಆದರೂ ಕೂಡ ಆಸ್ತಿಯ ಮೇಲಿನ ಹೂಡಿಕೆ ತುಂಬಾ ಲಾಭಕಾರಿ. ಒಬ್ಬರಿಂದ ಹಣ ಸಾಲ ಪಡೆದುಕೊಳ್ತಿದ್ರೆ ನೀವು ಕರೆಕ್ಟಾಗಿ ಡಾಕ್ಯುಮೆಂಟ್ ಎಲ್ಲ ನೋಡಿಕೊಂಡು ಸಾಲವನ್ನು ಪಡ್ಕೊಳ್ಳಿ. ಪಾರ್ಟ್ನರ್ಶಿಪ್ ವ್ಯವಹಾರಕ್ಕೆ ಇದು ಅಷ್ಟು ಉತ್ತಮವಲ್ಲ. ಸೊ ಪರಿಹಾರ ಅಂತ ಬಂದಾಗ ಪ್ರತಿ ಶುಕ್ರವಾರ ಒಂದು ಶುಕ್ರವಾರದಿಂದ ನೀವು ಪ್ರಾರಂಭ ಮಾಡಿ ಮಲ್ಲಿಗೆ ಹೂವನ್ನ ನೀವು ಲಕ್ಷ್ಮಿಗೆ ಅರ್ಘ್ಯವಾಗಿ ನೀಡಬೇಕು. ಪ್ರತಿದಿನ ನೀವು ಲಕ್ಷ್ಮಿಗೆ ಶುಕ್ರವಾರದಿಂದ ಪ್ರಾರಂಭ ಮಾಡಿ ಅರ್ಘ್ಯ ರೀತಿ ಕೊಡ್ತಾ ಬಂದ್ರೆ ಮಲ್ಲಿಗೆ ಹೂವನ್ನ ನಿಮಗೆ ಉತ್ತಮವಾಗಿರುತ್ತೆ. ಮನಿ ಬ್ಲಾಕೇಜಸ್ ರಿಮೂವ್ ಆಗುತ್ತೆ, ಹಣದ ಹರಿವಿಗೆ ಇದು ನೆರವಾಗುತ್ತೆ. ನಿಮ್ಮ ಪರ್ಸ್ ಅಥವಾ ಕ್ಯಾಶ್ ಬಾಕ್ಸ್ನಲ್ಲಿ ಚಿನ್ನದ ಬಣ್ಣದ ಲಕ್ಷ್ಮೀ ದೇವಿಯ ಚಿತ್ರವನ್ನ ಇಟ್ಕೊಳ್ಳೋದು ಉತ್ತಮವಾಗಿರುತ್ತೆ. ಮತ್ತು ಈ ದಿನದ ಭವಿಷ್ಯ ಅಂತ ಬಂದಾಗ ಈ ದಿನ ಆರಂಭ ತುಂಬಾ ಶಾಂತವಾಗಿರುತ್ತೆ. ಗ್ರಹಗಳ ಚಲನೆಯಲ್ಲಿ ಚಂದ್ರ ಅನುಕೂಲಕರ ಸ್ಥಾನದಲ್ಲಿರೋದ್ರಿಂದ ನಿಮ್ಮ ಮಾತುಗಳು ಇತರರ ಮೇಲೆ ಉತ್ತಮವಾಗಿ ಪ್ರಭಾವ ಬೀರುತ್ತೆ. ಮುಂಚೆ ನೀವು ತೆಗೆದುಕೊಂಡ ನಿರ್ಧಾರಗಳು ಇವತ್ತು ಫಲ ಕೊಡುತ್ತೆ. ಹೊಸ ಪ್ರಾರಂಭಗಳಿಗೆ ಚಿಕ್ಕ ಮಟ್ಟದಲ್ಲಿ ನೀವು ಪ್ಲಾನ್ ಮಾಡುವ ದಿನ ಇದಾಗಿರುತ್ತೆ. ಇಂದು ಕುಟುಂಬದವರೊಂದಿಗೆ ಸಮಯ ಕಳೆಯೋದು ಒಂದು ಯೋಗ್ಯ ದಿನ, ಒಳ್ಳೆಯ ದಿನ. ವೃತ್ತಿಪರ ಕ್ಷೇತ್ರದಲ್ಲಿ ಚಿಕ್ಕ ಚಿಕ್ಕ ವಿಳಂಬಗಳು ಉಂಟಾಗ್ಬೋದು, ಆದರೆ ತಾಳ್ಮೆಯಿಂದ ನೀವು ಮುಂದುವರಿದರೆ ನಿಮಗೆ ಸಕ್ಸಸ್ಸು ಖಚಿತ ಅಂತ ಹೇಳ್ತೀವಿ. ನಿಮ್ಮ ನಿಜವಾದ ಶಕ್ತಿ, ಶ್ರದ್ಧೆ ಮತ್ತು ಸಮಯ ನಿಯಂತ್ರಣ ಇವು ಇವುಗಳಿಂದ ನಿಮಗೆ ಸಕ್ಸಸ್ ಸಿಗುತ್ತೆ. ಈ ದಿನದ ಟಿಪ್ಸು ಅಂತ ಬಂದಾಗ ಹಳೆಯ ಕೆಲಸಗಳನ್ನು ಪೂರ್ಣಗೊಳಿಸೋದಕ್ಕೆ ನೀವು ಪ್ರಯತ್ನ ಮಾಡಬೇಕು. ಇಂದು ಹೆಚ್ಚಿನ ಚರ್ಚೆ ಅಥವಾ ವಾದಕ್ಕೆ ನೀವು ಹೋಗಬೇಡಿ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತಾಳ್ಮೆ ಅಗತ್ಯ. ನಾಳೆ ಲಾಭದ ಯೋಗ ಇರಬಹುದು. ಮಧ್ಯಾಹ್ನದ ನಂತರ ಧ್ಯಾನ ಅಥವಾ ಮಂತ್ರ ಜಪ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತೆ. ಅದೃಷ್ಟ ಬಣ್ಣ ಹಸಿರು ಬಣ್ಣ, ಅದೃಷ್ಟ ಸಂಖ್ಯೆ ಮೂರು ಆಗಿರುತ್ತೆ. ಅದೃಷ್ಟ ಸಮಯ ಬೆಳಿಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಅದೃಷ್ಟ ಸಮಯವಾಗಿರುತ್ತೆ. ಮೊದಲೇ ನಾನು ಹೇಳಿದ ಹಾಗೆ ಒಂದು ಮನಿ ಯಂತ್ರವನ್ನ, ಲಕ್ಷ್ಮೀ ಯಂತ್ರವನ್ನ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದ್ದೆ. ಈ ಒಂದು ಯಂತ್ರದಲ್ಲಿ ನೀವು ನೋಡ್ತಾ ಇರ್ಬೋದು, ಇಪ್ಪತ್ನಾಲ್ಕು ಒಂದು ಏಳು ಮೊದಲನೇ ರೋಲ್ನಲ್ಲಿ ಇರ್ತಕ್ಕಂಥದ್ದು. ಎರಡನೇ ಒಂದು ರೋಲ್ನಲ್ಲಿ ಬಂದಾಗ ಆರು ಹದಿಮೂರು ಮೂರು, ಕೊನೆಯದಾಗಿ ಎರಡು ಎಂಟು ಹನ್ನೆರಡು. ಇದು ಇದೇ ರೀತಿಯಾಗಿ ನೀವು ಯಂತ್ರವನ್ನ ಬರೆದು ಲಕ್ಷ್ಮಿ ಮುಂದೆ ಇಟ್ಟು ನೀವು ಪ್ರತಿನಿತ್ಯ ಪೂಜೆ ಮಾಡ್ತಾ ಬಂದಾಗ ಖಂಡಿತವಾಗಿಯೂ ಮನಿ ಬಗ್ಗೆ ಯಾವುದೇ ಒಂದು ಬ್ಲಾಕೇಜಸ್ ಇದ್ರೂ ಕೂಡ ಅದು ರಿಮೂವ್ ಆಗುತ್ತೆ. ಈ ಯಂತ್ರವನ್ನ ಶುಕ್ರವಾರದಂದು ಪ್ರಾರಂಭ ಮಾಡಿ ಪ್ರತಿದಿನ ನೀವು ಪೂಜೆ ಮಾಡಬೇಕು. ರೆಡ್ ಇಂಕಲ್ಲಿ ಒಂದು ಬಿಳಿ ಕಾಗದದಲ್ಲಿ ಈ ಒಂದು ಯಂತ್ರವನ್ನ ನೀವು ಬರಿಬೇಕಾಗತ್ತೆ. ಲ್ಯಾಮಿನೇಟ್ ಮಾಡಿ ಒಂದು ಕ್ಯಾಶ್ ಬಾಕ್ಸ್ ಅಥವಾ ದೇವರ ಕೋಣೆಯಲ್ಲಿ ಲಕ್ಷ್ಮಿ ಫೋಟೋ ಮುಂದೆ ನೀವು ಇಡಬಹುದಾಗಿದೆ. ಪ್ರತಿದಿನ ಬೆಳಗ್ಗೆ ಇಪ್ಪತ್ತೊಂದು ಬಾರಿ ಲಕ್ಷ್ಮೀ ಮಂತ್ರ ಜಪವನ್ನ ನೀವು ಮಾಡಬೇಕಾಗತ್ತೆ. ಆ ಮಂತ್ರ ಈ ರೀತಿ ಬರುತ್ತೆ: ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೇ ನಮಃ. ಈ ಮಂತ್ರವನ್ನ ಯಂತ್ರವನ್ನ ಬರೆದು ಇಪ್ಪತ್ತೊಂದು ಬಾರಿ ನೀವು ಜಪವನ್ನ ಮಾಡಬೇಕಾಗಿರುತ್ತೆ. ಈ ಯಂತ್ರವನ್ನ ನಾವು ಮ್ಯಾಜಿಕ್ ಸ್ಕ್ವೇರ್ ಅಥವಾ ಮೂಲ್ಯಾಂಕ ಯಂತ್ರ ಅಂತ ನಾವು ಕರಿತೀವಿ. ಇದು ಹಣದ ನಷ್ಟ, ಖರ್ಚು ಮತ್ತು ಒಂದು ರೀತಿ ಫಿನಾನ್ಷಿಯಲ್ ಅನ್ಸ್ಟೆಬಿಲಿಟಿ ಮತ್ತು ಸಾಲದ ಸಂಕಷ್ಟದಲ್ಲಿ ಯಾರಾದರೂ ಸಿಕ್ಕಾಕೊಂಡಿದ್ರೆ ಅವೆಲ್ಲವನ್ನು ಕೂಡ ನಿವಾರಣೆ ಮಾಡುತ್ತೆ. ಹಣದ ಹರಿವನ್ನ, ಹಣದ ಹರಿವಿಗೆ ಹಲವಾರು ಅವಕಾಶದ ಬಾಗಿಲನ್ನ ಇದು ತೆರೆಯುತ್ತೆ. ಇವಿಷ್ಟು ದಿನಭವಿಷ್ಯ, ಹಣ ಭವಿಷ್ಯ ಮತ್ತು ಒಂದು ಯಂತ್ರದ ಬಗೆಗಿನ ಮಾಹಿತಿ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.